ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾನು ಅತ್ಯಂತ ಸರಳ ಪರಿಹಾರಗಳನ್ನ ತಿಳಿಸಿದ್ದೀನಿ. ಅದನ್ನೆಲ್ಲ ಈಗ ಕೆಲವು ಜನ ಮಾಡ್ಕೊಂಡಿದ್ದೀರಾ, ಕೆಲವರಿಗೆ ಅದು ಬೇಗನೆ ಫಲ ಕೊಟ್ಟಿದೆ, ಇನ್ನು ಕೆಲವರಿಗೆ ಸ್ವಲ್ಪ ತಡ ಆಗ್ತಾ ಇದೆ ಅಷ್ಟೇ. ಖಂಡಿತ ಬಾಬಾನಲ್ಲಿ ವಿಶ್ವಾಸ ಬಿಟ್ಟು ಮಾಡಿದ್ದೀರಾ ಅಂದ್ರೆ ಖಂಡಿತ ನಿಮ್ಗೆ ಫಲ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ತಡವಾದ್ರೂ ಪರವಾಗಿಲ್ಲ, ಬಾಬಾ ಅದ್ಭುತವಾದ ಫಲವನ್ನೇ ಕೊಡ್ತಾರೆ, ನಂಬಿಕೆ ಇಟ್ಕೊಳ್ರಿ. ಹಾಗೆ ಸ್ನೇಹಿತರೆ, ಇವತ್ತು ಕೂಡ ಒಂದು ನಾನು ಸರಳವಾದ ಪರಿಹಾರವನ್ನ ತಂದಿದ್ದೀನಿ. ನಿಮ್ಮ ಯಾವುದೇ ಸಮಸ್ಯೆ ಆಗಿರ್ಬಹುದು, ಮಕ್ಕಳಾಗದೇ ಇರೋ ಸಮಸ್ಯೆ ಆಗಿರಬಹುದು, ಇಲ್ಲವೇ ಮದುವೆ ಸಮಸ್ಯೆ ಆಗಿರ್ಬೋದು, ಕೆಲಸ ಸಿಗ್ತಾ ಇಲ್ಲ, ಬಹಳ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ ಅನ್ನೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟುವ ಕನಸನ್ನ ಇಟ್ಕೊಂಡಿದ್ದೀನಿ ಅದು ಈಡೇರ್ತಾ ಇಲ್ಲ ಅನ್ನುವ ವಿಚಾರವೇ ಆಗಿರ್ಬಹುದು, ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇದೆ ಅದರಲ್ಲಿ ತುಂಬಾ ನಷ್ಟವನ್ನ ಅನುಭವಿಸಿದ್ದೀನಿ ಅನ್ನೋ ಒಂದು ವಿಚಾರವೇ ಆಗಿರ್ಬೋದು. ಸ್ನೇಹಿತರೆ, ಯಾವುದೇ ಪರಿಸ್ಥಿತಿ ಇರ್ಲಿ, ಯಾವುದೇ ಸಮಸ್ಯೆಗಳಿರ್ಲಿ, ಖಂಡಿತವಾಗಿ ಈ ಪರಿಹಾರ ಮಾಡ್ಕೊಳ್ರಿ. ಬಹಳ ಅತ್ಯಂತ ಸುಲಭವಾದ ಪರಿಹಾರ ಮಾಡ್ಕೊಳ್ರಿ, ಖಂಡಿತವಾಗಿ ಅತ್ಯದ್ಭುತವಾದ ಫಲಗಳನ್ನೇ ಪಡೀತೀರಾ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಈ ಪರಿಹಾರ ಮಾಡ್ಕೊಳ್ಳಿಕ್ಕೆ ನೀವು 1 ರೂಪಾಯಿ ಖರ್ಚುನೂ ಮಾಡೋದು ಬೇಡ ಸ್ನೇಹಿತರೆ. ಆದ್ರೆ ನೀವು ಇಲ್ಲಿ ಶ್ರದ್ಧೆ, ನಂಬಿಕೆ, ವಿಶ್ವಾಸ, ದೃಢವಾದ ನಂಬಿಕೆ, ಒಳ್ಳೆಯದರ ಆಲೋಚನೆ, ಸಕಾರಾತ್ಮಕ ಚಿಂತನೆಗಳು, ಒಳ್ಳೆಯದನ್ನೇ ಬಯಸೋದು, ಈ ವಿಚಾರಗಳನ್ನ ಮನಸ್ಸಲ್ಲಿ ಯಾರಿಗೂ ಕೆಟ್ಟದನ್ನ ಬಯಸದೇ ಇರೋ ಹಾಗೆ ಈ ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಖಂಡಿತವಾಗಿ ಫಲ ಸಿಗತ್ತೆ. ನೀವು ಎಷ್ಟೋ ಜ್ಯೋತಿಷಿಗಳ ಹತ್ರ ಹೋಗಿ ಹಣ ಕಳ್ಕೊಂಡಿದ್ದೀರಾ ಅಲ್ವಾ? ಆದ್ರೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಎಷ್ಟೋ ವೈದ್ಯರ ಹತ್ರ ಹೋಗಿ ತೋರಿಸ್ಕೊಂಡಿದ್ದೀರಾ, ಆದ್ರೂ ಮಕ್ಕಳಾಗಿಲ್ಲ ಅಲ್ವಾ? ಎಷ್ಟೋ ರೀತಿಯಲ್ಲಿ ಪ್ರಯತ್ನ ಪಟ್ಟರು ಕೂಡ ಕಂಕಣ ಭಾಗ್ಯವೂ ಕೂಡು ಬಂದಿಲ್ಲ, ಕೆಲಸ ಸಿಗ್ತಾ ಇಲ್ಲ. ಎಷ್ಟೋ ಡಾಕ್ಟ್ರಿಗೆ ತೋರಿಸಿದ್ರು, ಎಂತಹದ್ದೇ ಔಷಧಿ ತಗೊಂಡ್ರು ಸಹ ನನ್ನ ಅನಾರೋಗ್ಯದ ಸ್ಥಿತಿ ಕಡಿಮೆ ಆಗ್ತಾ ಇಲ್ಲ. ನನ್ನ ಸೊಂಟ ನೋವು ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಹಿಂಬಡಿ ನೋವಾಗಿರ್ಬೋದು, ತಲೆ ನೋವಾಗಿರ್ಬೋದು, ಈ ರೀತಿ ಸಮಸ್ಯೆಗಳಿಗೆಲ್ಲ ಪರಿಹಾರ ಇಂದು ನಿಮ್ಗೆ ಸಿಕ್ತು ಅಂತಾನೆ ಅನ್ಕೊಳ್ರಿ ಸ್ನೇಹಿತರೆ. ಭರವಸೆ ಇಟ್ಟು ಪರಿಪೂರ್ಣವಾಗಿ ಶ್ರದ್ಧೆಯಿಂದ, ವಿಶ್ವಾಸದಿಂದ, ಭಕ್ತಿಪೂರ್ವಕವಾಗಿ ಈ ಪರಿಹಾರವನ್ನ ಮಾಡ್ಕೊಳ್ರಿ. ಈ ಪರಿಹಾರವನ್ನ ಮಾಡ್ಕೊಳ್ಳೋಕೆ ಬೇಕಾಗಿರೋ ವಸ್ತು ನೀರು ಸ್ನೇಹಿತರೆ. ನೀವ್ ಅನ್ಕೊಳ್ಬೋದು, ಆ ನೀರಿಂದ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬಹುದಾ? ನೀರಿಗೆ ಅಂತ ಶಕ್ತಿ ಇದೆಯಾ? ನಾನು ಎಷ್ಟು ದುಡ್ಡು ಖರ್ಚು ಮಾಡಿದೆ, ಎಷ್ಟು ಪ್ರಯತ್ನ ಪಟ್ಟೆ, ಎಲ್ಲಾ ರೀತಿಯಲ್ಲೂ ವ್ರತ ನಿಯಮಗಳನ್ನ ಪಾಲಿಸಿದ್ರೂ ಕೂಡ ನನ್ನ ಪರಿಸ್ಥಿತಿಗಳು ಇಂದಿಗೂ ಸುಧಾರಿಸಿಲ್ಲ. ಅಂಥದ್ದು ಈ ನೀರು, ಈ ಸಾಧಾರಣ ನೀರು ನನ್ನ ಪರಿಸ್ಥಿತಿಗಳನ್ನ, ಈ ಸಮಸ್ಯೆಗಳನ್ನ ಬಗೆಹರಿಸುತ್ತಾ ಅಂತ ಹೇಳಿ ನೀವು ಅನ್ಕೊಳ್ಬೇಡ್ರಿ, ಅಪನಂಬಿಕೆ ಪಡ್ಬೇಡ್ರಿ ಸ್ನೇಹಿತರೆ, ಆಶ್ಚರ್ಯನೂ ಪಡ್ಬೇಡ್ರಿ. ನೀರು ನೀವು ಅಂದ್ಕೊಂಡಂಗೆ ಒಂದು ಸಾಧಾರಣವಾದ ಸಾರ ಅಲ್ಲ, ಅದರಲ್ಲಿ ಅದೃಷ್ಟವನ್ನೇ, ನಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿ ಇದೆ ಸ್ನೇಹಿತರೆ. ಅದೃಷ್ಟವನ್ನೇ ತರುವ ಶಕ್ತಿಯೂ ಇದೆ, ನಮ್ಮ ಜೀವನವನ್ನ ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸುವ ಶಕ್ತಿಗಳು ಇವೆ ಸ್ನೇಹಿತರೆ. ನೀರು ಪಂಚಭೂತಗಳಲ್ಲಿ ಒಂದಾಗಿದೆ, ಪಂಚಭೂತಗಳಲ್ಲಿ ಸರ್ವಶ್ರೇಷ್ಠ ಸ್ಥಾನವನ್ನು ಪಡೆದಿದೆ. ನೀರಿಲ್ಲದೆ ನಮ್ಮ ಜೀವನವೇ ಇಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ಪಂಚಭೂತಗಳನ್ನ ಸೃಷ್ಟಿ ಮಾಡಿ ಅವುಗಳನ್ನ ನಮ್ಮ ಮಧ್ಯದಲ್ಲಿಟ್ಟು ನಮ್ಗೆ ಅನುಕೂಲವಾಗುವಂತೆ ಮಾಡಿ ಸೃಷ್ಟಿಯ ರಚನೆಯನ್ನ ಮಾಡಿದ್ದಾರೆ ಭಗವಂತ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನಮ್ಗೆ ಈಗ ಬಾಯಾರಿಕೆ ಆಯ್ತು, ನಾವು ಒಂದ್ ಲೋಟ ನೀರ್ ತಗೊಂಡ್ವಿ, ಕುಡಿತೀವಿ. ಹಾಗಾದ್ರೆ ನೀರು ಇಷ್ಟೇನಾ? ಆದ್ರೆ ನೀರಿನ ಮಹತ್ವ ಇಷ್ಟೇನಾ?
ಸ್ನೇಹಿತರೆ, ನೀರು ಬಾಯಾರಿಕೆ ನೀಗಿಸುವುದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಸ್ಯೆಗಳನ್ನು ಸಹ ಪರಿಹಾರ ಮಾಡುವ ಮಹತ್ವ ಶಕ್ತಿಯನ್ನು ಹೊಂದಿದೆ. ನಾವು ಬಾಯಾರಿಕೆ ಆದ ತಕ್ಷಣ ಒಂದು ಲೋಟ ತಗೊಳ್ತೀವಿ, ಅದರಲ್ಲಿ ನೀರು ತುಂಬಿಸ್ಕೊಳ್ತೀವಿ, ಆ ನೀರನ್ನು ಕುಡಿತೀವಿ, ಅರ್ಧ ಅದರಲ್ಲೇ ಉಳಿಸ್ತೀವಿ, ಅದನ್ನು ಅಲ್ಲೇ ಇಟ್ಬಿಡ್ತೀವಿ. ಮತ್ತೊಂದು ಸ್ವಲ್ಪ ಹೊತ್ತಿಗೆ ನಮಗೆ ಬಾಯಾರಿಕೆ ಆಗುತ್ತೆ, ಮತ್ತೆ ನಾವು ಅದೇ ಲೋಟವನ್ನು ತಗೊಳ್ತೀವಿ, ಅದರಲ್ಲಿರೋ ನೀರನ್ನು ಚೆಲ್ಬಿಡ್ತೀವಿ, ಮತ್ತೆ ಬೇರೆ ನೀರನ್ನು ತುಂಬಿಸಿ ನೀರನ್ನು ಕುಡಿತೀವಿ. ನಾವು ಮೊದಲನೆಯದಾಗಿ ಮಾಡ್ತಾ ಇರೋ ತಪ್ಪು ಇಲ್ಲೇ ಸ್ನೇಹಿತರೆ, ನಮ್ಮ ಸಮಸ್ಯೆಗಳಿಗೆ ನಾವೇ ಆಹ್ವಾನ ಕೊಟ್ಟ ಹಾಗಾಗ್ತಾ ಇದೆ. ಈ ರೀತಿ ಮಾಡೋದ್ರಿಂದ ನಮ್ಮನ್ನು ನಾವೇ ಅನೇಕ ರೀತಿಯಲ್ಲಿ ಬಗೆಹರಿಯದ ಅನೇಕ ರೀತಿಯಲ್ಲಿ ಸಮಸ್ಯೆಗಳಿಗೆ ಈಡು ಮಾಡ್ಕೊಳ್ತಾ ಇದ್ದೀವಿ. ತೆಗೆದುಕೊಳ್ತಾ ಇರೋ ನಿರ್ಧಾರಗಳು ಜೀವನದಲ್ಲಿ ಯಾವುದೂ ಸರಿ ಆಗ್ತಾ ಇಲ್ಲ. ನಾವೇನು ಅನ್ಕೊಳ್ತೀವೋ ಅದು ನಡೀತಾ ಇಲ್ಲ. ನಮ್ಮ ನಿರ್ಧಾರಗಳೇ ಕೆಲವೊಂದು ಸಾರಿ ಸರಿ ಇರೋದಿಲ್ಲ, ನಮ್ಮ ಇಚ್ಛೆಗಳು ಈಡೇರ್ತಾ ಇಲ್ಲ, ನಾವು ಮಾಡ್ತಾ ಇರೋ ಕೆಲಸಗಳಲ್ಲಿ ಅಡೆತಡೆ ಉಂಟಾಗ್ತಿದೆ ಅನ್ನೋದಕ್ಕೆ ಬಲವಾದ ಕಾರಣ ಇದು ಕೂಡ ಆಗಿದೆ. ಯಾಕಂದ್ರೆ ನೀರು ಮನಸ್ಸು ಕಾರಕ. ನೀರಿನ ಅಪಮಾನ ನಾವು ಈ ರೀತಿಯಾಗಿ ಮಾಡಿದ್ರೆ ನೇರವಾಗಿ ಇದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಮತ್ತೆ ಚೆಲ್ಲಬಾರ್ದು. ಹಾಗಾಗಿ ನಾವು ನೀರನ್ನು ಎಷ್ಟು ಕುಡಿಲಿಕ್ಕೆ ಬೇಕೋ ಅಷ್ಟನ್ನೇ ತುಂಬಿಕೊಳ್ಬೇಕು, ಅದನ್ನು ಕುಡಿಬೇಕು, ಮತ್ತೆ ಅದನ್ನು ಚೆಲ್ಲಬಾರ್ದು ಸ್ನೇಹಿತರೆ. ಆ ಕಾರಣ ನೀರನ್ನ ಅತಿಯಾಗಿ ಖರ್ಚು ಮಾಡೋದು ಕೂಡ ತಪ್ಪಾಗತ್ತೆ. ಸ್ವಲ್ಪ ಹಿಂದೆ ಹೋಗ್ರಿ, ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಅಜ್ಜ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇರೋದನ್ನ ನೆನ್ಪು ಮಾಡ್ಕೊಳ್ರಿ. ನೀರು ನಲ್ಲಿಯಲ್ಲಿ ತಟ ತಟ ಹನಿತಾ ಇದ್ರೆ ಆ ಮನೆಯಲ್ಲಿ ಬಹಳ ಖರ್ಚು ನಿಲ್ಲೋಲ್ಲ, ಕೆಲಸದಲ್ಲಿ ಏಳ್ಗತಿ ಇರೋಲ್ಲ ಅನ್ನೋದನ್ನ ಹೇಳ್ತಾ ಇದ್ರು ಅಲ್ವಾ. ಮನಸ್ಸು ಕೂಡ ಶಾಂತವಾಗಿರಲ್ಲ, ಮನೆಯೂ ಕೂಡ ಶಾಂತವಾಗಿರಲ್ಲ, ಸದಾ ಕಿರಿಕಿರಿ ಆವರಿಸಿರುತ್ತೆ. ಯಾರ ಮನೆಯಲ್ಲಿ ನಲ್ಲಿಗಳಲ್ಲಿ ನೀರು ತಟ ತಟ ಹನಿತಾ ಇರುತ್ತಲ್ಲ ಆ ಮನೆಗಳಲ್ಲಿ. ಬಟ್ಟೆ ತೊಳಿಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ ವಿನಾಕಾರಣ ನೀರನ್ನ ಸುರಿಯೋ ಹಾಗೆ ಬಳಸಬಾರ್ದು. ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ನೀರನ್ನ ಬಳಸಿ ನಾವು ಪಾತ್ರೆಯನ್ನಾಗ್ಲಿ ಬಟ್ಟೆಯನ್ನಾಗ್ಲಿ ತೊಳಿಬೇಕು. ಹಾಗೆ ನಿತ್ಯದ ಉಪಯೋಗದಲ್ಲಿ ಬಳಸಬೇಕು ಸ್ನೇಹಿತರೆ. ನೀರನ್ನ ಅತಿಯಾಗಿ ವಿನಾಕಾರಣ ಪೋಲ್ ಮಾಡೋದ್ರಿಂದ ಕೂಡ ನಮ್ಮ ಜೀವನದಲ್ಲಿ ನಾವು ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ. ಇದು ಕೂಡ ನೇರವಾಗಿ ನಮ್ಮ ಮನಸ್ಸನ್ನೇ ಸೂಚಿಸುತ್ತೆ ಸ್ನೇಹಿತರೆ. ಮನಸ್ಸಲ್ಲಿ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿ ಮೂಡಿದ್ರೆ ತಾನೇ ನಾವು ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ. ನಮ್ಮ ಮನಸ್ಸಲ್ಲಿ ಒತ್ತಡಗಳು, ಸದಾ ಕಿರಿಕಿರಿ, ಹಿಂಸೆ, ಒಂಥರ ಎಲ್ಲ ಇದ್ರೂ ಖಿನ್ನತೆ ಆವರಿಸಿರೋದು, ಸಂತೋಷನೇ ಇಲ್ಲದೆ ಇರೋದು, ಈ ರೀತಿ ನಮ್ಮ ಮನಸ್ಸಲ್ಲಿ ಆಗ್ತಾ ಇದೆ ಅಂದ್ರೆ ನಾವು ನಮ್ಮ ಮನೆಯಲ್ಲಿ ನೀರನ್ನ ಯಾವ ರೀತಿ ಬಳಸ್ತೀವಿ ಅನ್ನೋದ್ರ ಮೇಲೂ ಕೂಡ ನಿರ್ಧಾರವಾಗಿದೆ ಸ್ನೇಹಿತರೆ. ನಮ್ಮ ಜೀವನದ ಒಂದು ಉದ್ಧಾರ ಆಗಿರ್ಬೋದು, ಉನ್ನತಿ ಆಗಿರ್ಬೋದು. ಇದು ಕೇಳೋರಿಗೆ ಇದೇನಪ್ಪ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೀವು ಅನ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಹಿರಿಯರಾಡಿದ ಮಾತುಗಳು ಸುಳ್ಳಲ್ಲ. ನಾವು ಅವುಗಳನ್ನ ಅಪನಂಬಿಕೆ ಅಂತ ಹೇಳಿ ಮೂಲೆ ಗುಂಪು ಮಾಡಿ ನಮಗಿಷ್ಟ ಬಂದಂಗೆ ಜೀವಿಸ್ತಾ, ನಮಗಿಷ್ಟ ಬಂದಂಗೆ ಜೀವನ ಮಾಡ್ತಾ ಇರೋದ್ರಿಂದಲೇ ನಾವು ಅನೇಕ ರೀತಿಯಲ್ಲಿ ಕಾಯಿಲೆಗಳಿಗೆ ತುತ್ತಾಗಿರ್ಬೋದು, ಜೀವನದಲ್ಲಿ ಸಮಸ್ಯೆಗಳನ್ನ ಮಾಡ್ಕೊಂಡಿರ್ಬೋದು, ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೋದು. ಎಲ್ಲದಕ್ಕೂ ಕಾರಣ ನಾವೇ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ, ಆದ್ರೂ ಕೂಡ ನೆಮ್ಮದಿಯಾಗಿ ಜೀವನ ಸಾಗಿಸ್ತಿದ್ರು. ಈಗಿನ ಕಾಲದಲ್ಲಿ ಎಲ್ಲ ಇದೆ, ಆದ್ರೂ ಕೂಡ ನೆಮ್ಮದಿನೇ ಇಲ್ಲ.
ಬದುಕ್ತಾ ಇದ್ದೀವಿ ನಾವೆಲ್ಲ ಅಲ್ವಾ? ಎಲ್ಲ ಧರ್ಮಗಳಲ್ಲೂ ಕೂಡ ನೀರಿಗೆ ಅತ್ಯಂತ ಒಂದು ಪವಿತ್ರ ಸ್ಥಾನವಿದೆ. ನದಿಗಳಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಪಾಪಗಳನ್ನೆಲ್ಲ ತೊಳೆಯಮ್ಮ ಗಂಗೆ, ಮಾಡಿದ ತಪ್ಪುಗಳನ್ನು ಕ್ಷಮಿಸು, ನನ್ನ ರೋಗ, ನನ್ನ ಕಾಯಿಲೆಗಳನ್ನು, ನನ್ನ ಚರ್ಮ ವ್ಯಾಧಿಗಳನ್ನು ದೂರ ಮಾಡು, ನನ್ನ ಮನಸ್ಸನ್ನು ಶಾಂತಗೊಳಿಸು, ಖಿನ್ನತೆಯಿಂದ ದೂರ ಮಾಡು ಅಂತಲೇ ತಾನೇ ನಾವು ಗಂಗೆ ಅಂತ ಹೆಸರು ಕೊಟ್ಟಿರೋ ನೀರಿಗೆ ಶರಣಾಗಿ ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ತೊಳೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಲ್ಲ. ಹಾಗಾಗಿ ಆ ನೀರಿಗೆ ನಮ್ಮ ಪಾಪ ಕರ್ಮಗಳನ್ನ ತೊಳೆಯೋ ಶಕ್ತಿ ಇದೆ ಅಂತ ಹೇಳಿ ನೀವು ಹೇಗೆ ನಂಬ್ತಾ ಇದ್ದೀರೋ ಹಾಗೆ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಮ್ಮ ಇಚ್ಛೆಗಳನ್ನು ಈಡೇರಿಸುವ ಶಕ್ತಿ ಕೂಡ ಇದೆ ಸ್ನೇಹಿತರೆ. ಅದನ್ನು ನೀವು ಬಲವಾಗಿ ನಂಬಲೇಬೇಕಾಗತ್ತೆ. ನಂಬಿಕೆ ಇಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಪರಿಣಾಮಕಾರಿಯ ಫಲಗಳೇ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಇವತ್ತು ರಾತ್ರಿಯಿಂದನೇ ನೀವು ಇವತ್ತು ರಾತ್ರಿ ಮಲಗೋಕ್ಕಿಂತ ಮೊದಲೇ ನೀವು ಈ ನೀರಿನಿಂದ ಈ ಸರಳ ಪರಿಹಾರವನ್ನು ಮಾಡ್ಕೊಳ್ಳೋಕೆ ಶುರು ಮಾಡ್ರಿ ಸ್ನೇಹಿತರೆ. ನೀವೆಲ್ಲ ಕೆಲಸ ಮುಗಿಸಿ ಮಲ್ಗೋಕೆ ಹೋಗ್ತಾ ಇದ್ದೀರಿ ಅಂದರೆ ನಿಮ್ಮ ಕೈಯಲ್ಲಿ ಒಂದು ಲೋಟ ನೀರನ್ನು ತಗೊಂಡು ಹೋಗ್ರಿ. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ನೀವು ನಿಮ್ಮ ಎರಡೂ ಕೈಗಳನ್ನು ಸ್ವಲ್ಪ ಉಜ್ಜಿ ಬಿಸಿ ಆಗೋ ಹಾಗೆ ಮಾಡಿಕೊಂಡು ನಂತರ ಆ ಗ್ಲಾಸನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಗುರುವಿನಲ್ಲಿ, ವಿಶೇಷವಾಗಿ ಗುರುವಿನಲ್ಲೇ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಹರ ಮುನಿದರು ಗುರು ಮುನಿಯ ಅಂತ ಹೇಳಿ ಮಾತು ಕೇಳಿದಿರಲ್ಲ, ಹಾಗಾಗಿ ನೀವು ಗುರುವಿನಲ್ಲೇ ಈ ಬ್ರಹ್ಮಾಂಡದ ಶಕ್ತಿಯಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಪ್ರಾರ್ಥನೆ ಯಾವ ರೀತಿ ಇರಬೇಕು ಅಂದ್ರೆ, ಬಾಬಾ ನಾನು ತುಂಬ ವರ್ಷಗಳಿಂದ ಒಂದು ಮಗುವಿಗೆ ಜನ್ಮ ನೀಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಆದರೆ ಆಗ್ತಾ ಇಲ್ಲ. ಎಷ್ಟೇ ನಾವು ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ, ಎಲ್ಲ ರೀತಿಲೂ ನಾವು ಪ್ರಯತ್ನ ಪಟ್ಟರು ನಮಗೊಂದು ಮಗುವಿಗೆ ಜನ್ಮ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಬಾಬಾ, ದಯವಿಟ್ಟು ನಮಗೆ ಕರುಣೆ ತೋರಿಸ್ರಿ, ನಾವು ಕೂಡ ನಮ್ಮ ಜೀವನದಲ್ಲಿ ಮಾಡಿರೋ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ಸಹಾಯ ಮಾಡಿ, ನಮ್ಮ ಮಡ್ಲಲ್ಲೂ ಕೂಡ ಇನ್ನು 9 ತಿಂಗಳಲ್ಲಿ ಒಂದು ಕಂದ ಆಡೋ ಹಾಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ. ನೀವು ಮಾಡೇ ಮಾಡ್ತೀರಿ ಅನ್ನೋ ನಂಬಿಕೆ ನನಗಿದೆ ಬಾಬಾ, ಅದು ನಡೆದೇ ನಡೆಯುತ್ತೆ, ಇನ್ನೊಂದು ವರ್ಷದೊಳಗೆ ನನ್ನ ಮಗುವಿಗೆ ನಾನು ಜನ್ಮ ಕೊಡ್ತೀನಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ. ಕೆಲಸದ ವಿಚಾರ ಇದ್ರೆ ಅದನ್ನು ಸಹ ಪ್ರಾರ್ಥನೆ ಮಾಡ್ಕೊಳ್ಬೋದು. ನಾನು ಬಹಳ ವರ್ಷಗಳಿಂದ ಒಂದು ಕೆಲಸದ ಬಗ್ಗೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀನಿ, ಆ ಕೆಲಸ ನಿಮ್ಮ ಕೃಪೆಯಿಂದ ಈ ಸರಿ ಆಗೇ ಆಗತ್ತೆ, ಅದು ನಡೆದೇ ನಡೆಯುತ್ತೆ, ನಾನು ಆ ಕೆಲಸವನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ, ನನ್ನ ಇಚ್ಛೆ ಈಡೇರುತ್ತೆ ಅಂತೇಳಿ ಈ ರೀತಿ ಸಕಾರಾತ್ಮಕವಾಗಿ ನೀವು ಹೇಳಬೇಕು, ಪ್ರೇ ಮಾಡಬೇಕಾಗತ್ತೆ. ನಂತರ ಆ ನೀರನ್ನ ನೀವು ಸಾಯಿ ಗಾಯತ್ರಿ ಮಂತ್ರದಿಂದ ಅಭಿಮಂತ್ರಿಸ್ಬೇಕಾಗತ್ತೆ. ಹೇಗಪ್ಪ ಅಂದ್ರೆ, ಯಾರ ಹತ್ರ ಎಲ್ಲ ಬಾಬಾರವರ ಉದಿ ಪ್ರಸಾದ ಇದೆಯೋ ಅದರಲ್ಲಿ ಒಂದು ಚಿಟಿಕೆ ಪ್ರಸಾದವನ್ನು ಹಾಕೊಳ್ರಿ. ಒಂದು ಕಣವಾದ್ರೂ ಆ ನೀರಲ್ಲಿ ಆ ಪ್ರಸಾದವನ್ನ ಉದಿಯನ್ನ ಬೆರೆಸ್ರಿ. ನಂತರ ಸಾಯಿ ಗಾಯತ್ರಿ ಮಂತ್ರವನ್ನ 9 ಬಾರಿ ಹೇಳ್ಕೊಳ್ರಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ 9 ಬಾರಿ ಮಂತ್ರವನ್ನ ಹೇಳ್ರಿ. ಈಗ ನಿಮ್ಮ ಕೈಯಲ್ಲಿ ಹಿಡಿದಿರೋ ನೀರು ಮಂತ್ರದಿಂದ ಅಭಿಮಂತ್ರಿಸಿದೆ. ಹಾಗೆ ನಿಮ್ಮ ಆಸೆಗಳನ್ನೆಲ್ಲ, ನಿಮ್ಮ ಇಚ್ಛೆಗಳನ್ನೆಲ್ಲ ನೀವೇನು ಹೇಳ್ಕೊಂಡಿದ್ದೀರಲ್ಲ, ನಡೆದೇ ನಡೆಯುತ್ತೆ, ಹಾಗೇ ಆಗತ್ತೆ, ಇನ್ನು 9 ತಿಂಗಳಲ್ಲಿ ನನಗೆ ಫಲ ಸಿಗುತ್ತೆ, ಇನ್ನೊಂದು ತಿಂಗಳಲ್ಲಾಗತ್ತೆ, ಇನ್ನು 15 ದಿವಸದಲ್ಲಾಗತ್ತೆ ಅಂತ ಹೇಳಿ ನೀವೇನು ಅನ್ಕೊಂಡಿದ್ದೀರಲ್ಲ ಅದು ಕೂಡ ಆ ನೀರಲ್ಲಿ ಅಭಿಮಂತ್ರಿಸಿದೆ. ಸಕಾರಾತ್ಮಕ ಊರ್ಜೆಗಳು ಅದರಲ್ಲಿ ಬಿಡುಗಡೆ ಆಗಿರ್ತವೆ. ನಂತರ ಈ ನೀರನ್ನು ಕುಡೀರಿ. ಸ್ವಲ್ಪನೂ ಲೋಟದಲ್ಲಿ ಉಳಿಸಬಾರ್ದು, ಅದಕ್ಕಾಗಿ ಸಣ್ಣ ಲೋಟವನ್ನೇ. ಎಷ್ಟು ದಿನ ಮಾಡಬೇಕು ಅಂತ ಹೇಳಿ ನಿಮ್ಮ ಪ್ರಶ್ನೆ ಆದರೆ 9 ದಿನದಿಂದ ಶುರು ಮಾಡಬೇಕು. 9 ದಿನ ಆಗಿರ್ಬೋದು, 33 ದಿನ, 54 ದಿನ, 108 ದಿನ, 116 ದಿನ, ಇಲ್ಲವೇ 11 ದಿನ. ಈ ರೀತಿಯಾಗಿ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಅಷ್ಟು ದಿನಗಳ ಕಾಲ ಇದೇ ರೀತಿ ಒಂದೇ ವಿಚಾರದ ಬಗ್ಗೆ, ಒಂದೇ ಇಚ್ಛೆಗಳ ಪೂರೈಕೆ ಬಗ್ಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಲವಾರು ಪ್ರಾರ್ಥನೆಗಳನ್ನು ಮಾಡ್ಕೊಳ್ಬಾರ್ದು. ಒಂದರ ನಂತರ ಒಂದು ಪ್ರಾರ್ಥನೆಯನ್ನು ನೀವು ಈಡೇರಿದ ಮೇಲೆ ಮಾಡ್ಕೊಳ್ರಿ. ಆದರೆ ಇವತ್ತಿನ ಉದ್ದೇಶ, ಇವತ್ತಿನ ಗುರಿ ನೀವು ಯಾವುದನ್ನು ಹೊಂದಬೇಕು ಅಂತ ಇದ್ದೀರೋ ಅದರ ಬಗ್ಗೆ ಮಾತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನನಗೆ ಮುಂದಿನ 3 ತಿಂಗಳಲ್ಲಿ ಮದುವೆಯ ಶುಭ ಯೋಗ ಕೂಡಿ ಬಂದೇ ಬರುತ್ತೆ, ಬಾಬಾರವರು ಆಶೀರ್ವಾದ ಮಾಡೇ ಮಾಡ್ತಾರೆ, ಗುರುವು ನನ್ನ ಜೊತೆಗಿದ್ದಾರೆ, ಗುರುವು ನನ್ನ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳಿ ಈ ರೀತಿ ಪ್ರಾರ್ಥನೆ ಆಗಿರಬೇಕು ಸ್ನೇಹಿತರೆ. ಅದು ಅಂದರೆ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಒಂದು ಕ್ಷಣವೂ ಕೂಡ ನಿಮ್ಮ ಮನಸ್ಸಲ್ಲಿ ನಕಾರಾತ್ಮಕ ಭಾವನೆ ಸುಳಿದು ಹೋಗಬಾರ್ದು, ಆಗುತ್ತೋ ಇಲ್ಲೋ ಅನ್ನುವ ಅನುಮಾನ ಕೂಡ ಸುಳಿದು ಹೋಗಬಾರ್ದು. ಆಗತ್ತೆ, ಗುರುವು ನಡೆಸ್ಕೊಟ್ಟೇ ಕೊಡ್ತಾರೆ ಅನ್ನೋ ಬಲವಾದ ನಂಬಿಕೆ, ವಿಶ್ವಾಸ ಇರಲೇಬೇಕು. ನಿಷ್ಕಲ್ಮಶ ಭಾವದಿಂದ ಪ್ರಾರ್ಥನೆ ಮಾಡ್ಕೊಳ್ರಿ. ಯಾರಿಗೂ ಕೆಟ್ಟದನ್ನ ಬಯಸ್ಬೇಡ್ರಿ, ಯಾರ ಬಗ್ಗೆನೂ ಕೆಟ್ಟದಾಗ ಆಲೋಚನೆ ಮಾಡಬೇಡ್ರಿ, ಯಾವ ಕೆಟ್ಟ ವಿಚಾರಗಳ ಬಗ್ಗೆಯೂ ತರ್ಕ ಬೇಡ. ಈ ರೀತಿ ನೀವು ಏನನ್ನಾದ್ರೂ ಒಂದು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಿ ಅಂದ್ರೆ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಳ್ಳೆಯ ಆಲೋಚನೆ. ಈ ರೀತಿ ಒಂದು ವಿಚಾರಗಳನ್ನ ಸಕಾರಾತ್ಮಕವಾಗಿ ಮೂಡಿಸ್ಕೊಂಡು ನೀವು ಈ ರೀತಿ ಮಾಡಿಕೊಂಡು ದಿನನಿತ್ಯ ನೀರನ್ನ ಕುಡಿದು ಮಲಗ್ರಿ. ಈ ರೀತಿ ನೀರು ಕುಡ್ದಾದ್ಮೇಲೆ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೀವು ದಿನನಿತ್ಯ ಮಲಗ್ತಾ ಹೋಗ್ರಿ. ಅದೇ ರೀತಿ ನಿಮಗೆ ಬೆಳಗ್ಗೆ ಒಳ್ಳೆಯ ದಿನಗಳು ಶುರುವಾಗ್ತಾ ಹೋಗ್ತವೆ, ಬದಲಾವಣೆಗಳಾಗ್ತವೆ. ಮತ್ತೆ ನೀವು ಇದೇ ರೀತಿಲಿ ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ಬೆಳಗ್ಗೆ ಎದ್ದೇಳ್ತೀರಾ, ಕೈಕಾಲು ಮುಖ ತೊಳಿತೀರಾ, ಹಲ್ಲುಜ್ಜುತ್ತೀರಾ, ನಂತರ ಒಂದು ಗ್ಲಾಸ್ ನೀರನ್ನು ತಗೊಂಡು ಕೈಯನ್ನು ಉಜ್ಜಿ ಬಿಸಿ ಮಾಡಿಕೊಂಡು ನಂತರ ಆ ಗ್ಲಾಸನ್ನು ಹಿಡ್ಕೊಂಡು ಇದೇ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಚ್ಛೆಯನ್ನು ಹೇಳ್ಕೊಂಡು ಕುಡೀರಿ. ಆ ದಿನ ಇವತ್ತು ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾದ ಒಳ್ಳೆಯ ವಿಶೇಷಗಳೇ ನಡೀತವೆ ನನ್ನ ಜೀವನದಲ್ಲಿ ಅಂತ ಹೇಳಿ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಕುಡೀರಿ. ಮತ್ತೆ ನಾವು ಆಫೀಸಿಗೆ ಹೋಗ್ತಾ ಇದ್ವಿ, ಒಂದು ಬಾಟ್ಲು ನೀರು ತಗೊಂಡು ಹೋಗ್ತೀವಲ್ಲ ಕುಡಿಯೋಕ್ಕೆ ಅಂದರು ಕೂಡ ನೀವು ಬಾಟ್ಲಿಗೆ ನೀರು ತುಂಬಿದ ತಕ್ಷಣ ಆ ಬಾಟ್ಲನ್ನ ಕೈಯಲ್ಲಿ ಹಿಡ್ಕೊಂಡು ಇವತ್ತು ನನಗೆಲ್ಲ ಒಳ್ಳೇದಾಗುತ್ತೆ, ಶುಭವಾಗುತ್ತೆ, ಒಳ್ಳೊಳ್ಳೆ ಕೆಲಸಗಳೇ ಅವಕಾಶಗಳೇ ಸಿಗ್ತವೆ, ಎಲ್ಲ ನಾನು ಅನ್ಕೊಂಡಂಗೆ ಇವತ್ತಿನ ದಿನ ಆಗತ್ತೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಮ ಯಾವ ಇಚ್ಛೆಯನ್ನು ನೀವು ರಾತ್ರಿ ಮಾಡ್ಕೊಂಡಿರ್ತೀರಲ್ಲ ಅದೇ ಇಚ್ಛೆಯನ್ನು ಮತ್ತೆ ಮತ್ತೆ ಪ್ರತಿಧ್ವನಿಸ್ತಾ ಹೇಳ್ಕೊಳ್ತಾ ಪ್ರತಿ ಬಾರಿ ಎಷ್ಟು ಸಾರಿ ನೀರು ಕುಡಿತೀರೋ ಅಷ್ಟು ಸಾರಿನೂ ನೆನಪು ಮಾಡ್ಕೊಳ್ತಾ ಅದನ್ನೇ ಹೇಳ್ತಾ ಇರಿ ದಿನನಿತ್ಯ. ಯಾವುದನ್ನ ಪಡಿಬೇಕು ಅಂತ ಹೇಳಿ ನಿಮ್ಮ ಮನಸ್ಸು ಹಂಬಲಿಸ್ತಾ ಇರುತ್ತೋ ಅದೇ ಸಕ್ರಿಯಗೊಳಿಸುವ ಕ್ರಿಯೆಯನ್ನ ಈ ಬ್ರಹ್ಮಾಂಡ ಮಾಡುತ್ತೆ ಸ್ನೇಹಿತರೆ. ಇದರ ಜೊತೆಗೆ ನೀವು ಮಾಡ್ಕೊಳ್ತಾ ಬಂದ್ರೆ ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ. ಅಪನಂಬಿಕೆ ಪಡಬೇಡ್ರಿ, ಪ್ರಯತ್ನನಾದ್ರೂ ಒಮ್ಮೆ ಪಟ್ಟು ನೋಡ್ರಿ. ಎಲ್ಲೆಲ್ಲೋ ಹೋಗಿ ಸೋತಿದ್ದೀರಾ ಅಲ್ವಾ, ಇದ್ರಲ್ಲಿ ನೀವು ಗೆದ್ದೇ ಗೆಲ್ತೀರಾ ಸ್ನೇಹಿತರೆ. ಯಾಕಂದ್ರೆ ಸಕಾರಾತ್ಮಕ ವಿಚಾರಗಳನ್ನ ನಮ್ಮಲ್ಲಿ ನಾವು ತಂದ್ಕೊಂಡು ಏನಾದರೂ ಒಂದು ಪ್ರಯೋಗ ಮಾಡ್ತೀವಿ ಅಂದ್ರೆ ಅದಕ್ಕೆ ಸ್ವಲ್ಪ ಶ್ರಮ ಬಯಕೆ, ಅದಕ್ಕೆ ಸ್ವಲ್ಪ ಶ್ರಮ ಪಡಲೇಬೇಕು. ಆ ಶ್ರಮವೇ ನಂಬಿಕೆ, ವಿಶ್ವಾಸ, ನಿಷ್ಕಲ್ಮಶವಾದ ಒಂದು ಮನಸ್ಸಿನ ಶುದ್ಧತೆಯ ಭಾವ ಬೇಕು. ಆಗ ನಮ್ಮ ಪ್ರಾರ್ಥನೆಗಳು ಬೇಗ ಈ ಬ್ರಹ್ಮಾಂಡ ಸ್ವೀಕರಿಸುತ್ತೆ. ಅದಕ್ಕೆ ತಕ್ಕ ಹಾಗೆ ನಮಗೆ ನಾವು ಏನು ಬಯಸ್ತಾ ಇದೀವಲ್ಲ ಆ ಇಚ್ಛೆಗಳನ್ನ ಪೂರ್ಣಗೊಳಿಸಿ ಮರುಕಳಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ನೀರಿನಿಂದ ಮಾಡಿಕೊಳ್ಳುವ ಸರಳ ಪರಿಹಾರ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಈಗ ಬನ್ರಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.